ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ವಿಕಲಚೇತನ ಸ್ನೇಹಿ ವಾತಾವರಣವನ್ನು ನಿರ್ಮಾಣ ಮಾಡುವುದು ನಾಗರಿಕ ಸಮಾಜದ ಕರ್ತವ್ಯ ಎಂದು ಕೆಎಚ್ಡಿಸಿ ನಿಗಮ ಮಂಡಳಿ ಮಾಜಿ ಅಧ್ಯಕ್ಷ ರವೀಂದ್ರ ಕಲಬುರಗಿ ಹೇಳಿದರು. ಸಮೀಪದ ಸುಳೆಬಾವಿ ಗ್ರಾಮದಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಿಕಲಚೇತನರ ಸೇವಾ ಸಂಸ್ಥೆ, ಸಂಜೀವಿನಿ ಸಂಘ, ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಸಹಯೋಗದಲ್ಲಿ ನಡೆದ ವಿಕಲಚೇತನರಿಗೆ ವೀಲ್ಚೇರ್ ವಿತರಣೆ ಹಾಗೂ ರಸಮಂಜರಿ ಕಾರ್ಯಕ್ರಮದಲ್ಲಿ ವೀಲ್ಚೇರ್ ವಿತರಣೆ ಮಾಡಿ ಅವರು ಮಾತನಾಡಿದರು. ವಿಕಲಚೇತನರಿಗೆ ಸರ್ಕಾರ ಮತ್ತು ಸಮಾಜ ನೀಡುವ ಸೌಲಭ್ಯಗಳು ಅನುಕಂಪವಲ್ಲ ಎಂದರು. ಬಡ ಹಾಗೂ ಮಧ್ಯಮ ವರ್ಗದ ವಿಕಲಚೇತನರು ತಮ್ಮ ಮನೆಗಳಿಂದ ಹೊರಬರಲು ಸಾಧ್ಯವಾಗುತ್ತಿಲ್ಲ. ಕೇವಲ ಮನೆಯಲ್ಲೇ ಕುಳಿತು ಜೀವನ ಸಾಗಿಸುತ್ತಿದ್ದಾರೆ. ಇವರಿಗೆ ಸಹಾಯ ಹಸ್ತ ಚಾಚುವ ನಿಟ್ಟಿನಲ್ಲಿ ರೈಮಾನ್ ಬುವಾಜಿ ನೇತೃತ್ವದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಿಕಲಚೇತನರ ಸಂಘ ವೀಲ್ಚೇರ್ ವಿತರಣೆ ಮಾಡುವ ಕಾರ್ಯ ಶ್ಲಾಘನೀಯ ಎಂದರು. ಇದೇ ಸಂದರ್ಭದಲ್ಲಿ 10 ಜನ ವಿಕಲಚೇತನರಿಗೆ ವೀಲ್ಚೇರ್ ವಿತರಣೆ ಮಾಡಲಾಯಿತು. ಮಾಜಿ ಶಾಸಕ ಎಸ್.ಜಿ. ನಂಜಯ್ಯನಮಠ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮಾಜಿ ಯುವ ನಾಯಕ ರಾಜುಗೌಡ ಪಾಟೀಲ್ ಕಾರ್ಯಕ್ರಮ ಉದ್ಘಾಟಿಸಿದರು. ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಿಕಲಚೇತನ ಸಂಘ ಅಧ್ಯಕ್ಷ ರೈಮಾನ್ ಬುವಾಜಿ ಪ್ರಾಸ್ತಾವಿಕ ಮಾತನಾಡಿದರು. ಜಡಿಸಿದ್ದೇಶ್ವರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಹಿರಿಯರಾದ ರಾಜ್ ಅಹಮದ್ ಕೆಡಿಕಿಮನಿ, ರೇವಣಸಿದ್ದಪ್ಪ, ಆಶಾದೀಪ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ರಘು ಹುಬ್ಬಳ್ಳಿ, ಸಬಿಯಾ ಬೇಗಂ ವರ್ತೂರ್, ನಾಗೇಶ್ ಗಂಜನಾಳ್, ಕಾಶಿಂ ಸಾಬ್ ಬೂದಿಹಾಳ್, ಶರೀಫ್ ನದಾಫ್, ದೇವರಾಜ್ ಕಮತಗಿ, ಸಂಗಮೇಶ್ ಬಾವಿಕಟ್ಟಿ, ಮಹಾಂತೇಶ್ ಭದ್ರಣ್ಣನವರ್, ಹನುಮಂತ ಮಿಣಜಿಗಿ, ಪಾಂಡು ದಡ್ಡಣ್ಣವರ್, ಸಾವಿತ್ರಿ ಮೂಗಿನ್, ಪ್ರವೀಣ್ ರಾಮದುರ್ಗ, ಸಂಗಮೇಶ್ ಬೀರ್ಗೊಂಡ MRW ಇವರು ಮತ್ತು ರಾಜು ತೆರದಾಳ್, ಹನುಮಂತ್ ವಡ್ಡೊಡಗಿ, ನಾರಾಯಣ್ ಹುಣಸಿಹಾಳ್ ಸೇರಿದಂತೆ ಇನ್ನಿತರರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ವರದಿಯನ್ನು APJ Abdul Kalam ಸಂಘದ ವಿಕಲಚೇತನರ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ಶ್ರೀಮಾನ್ ರೆಹಮಾನ್ ಬುವಾಜಿ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಹಾಂ, ನಮಸ್ಕಾರ.
ನಮಸ್ಕಾರ ಹೇಳ್ರಿ.
ನಾನು ಗುಲ್ಬರ್ಗಲ್ಲಿಂದ ಮಾತಾಡೋದು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ನಿಂದ.
ಹೌದಾ, ಹೇಳಿ ಸರ್. ನಮಸ್ಕಾರ.
ನಮಸ್ಕಾರ.
ಹೌದು ಸರ್, ಹೇಳಿ.
ಅದು ವೀಲ್ ಚೇರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದು, ಅದ್ರ ಬಗ್ಗೆ ಏನು ವರದಿ ಮಾಹಿತಿ ಗೀತಿ ಸಿಗ್ತದನ್ರಿ? ಯಾರಿಗಾರು ಕಾಂಟ್ಯಾಕ್ಟ್ ಮಾಡ್ತಾರ, ತಮಗೇನಾರ ಪರಿಚಯ ಅದ ಅದು ಕಾರ್ಯಕ್ರಮ ಬಗ್ಗೆ?
ಹೆಂಗೆ ಹೇಳಿ ಸರ್?
ಈ ಅಮೀನ್ಗಢದಾಗ ವೀಲ್ ಚೇರ್ ವಿತರಣೆ ಮಾಡ್ಯಾರಲ್ರಿ.
ಸರ ನಾನಾ ರೀ ಅದು.
ನೀವೇ ಮಾತಾಡ್ರಿ, ನೀವೇ ಮಾಡ್ರ?
ನಾವೇ ಮಾಡಿದ್ದು ಸರ್ ಕಾರ್ಯಕ್ರಮ, ನಾನಾ ರೀ ಅದರ ಅಧ್ಯಕ್ಷ ಮಾತಾಡೋದು. ಹೇಳಿ ಸರ್.
ಸರ್, ಒಳ್ಳೇದಾಯ್ತಲ್ರಿ. ಅದು ಕಾರ್ಯಕ್ರಮದ ನಮ್ದು ಯೂಟ್ಯೂಬ್ನಾಗ ಯಾವ ಯೂಟ್ಯೂಬ್ ನೋಡ್ತೀರಲ್ರಿ ನಮ್ಮದು ಅಂಗವಿಕಲರ ಅಂತರಾಳ ಅಂತೇಳಿ.
ಇದ್ದಂಗೆ ನೋಡ್ತೀನಲ್ಲ ಸರ.
ನೋಡ್ತಾ ನೋಡಿದ್ರೆ ಹಚ್ಕೊಡ್ತೀರಿ ನೀವು ಫೋಟೋ ವಿಡಿಯೋ ಗಿಡಿಯೋ ಎಲ್ಲ ಮಾಹಿತಿ ಎಲ್ಲ. ಹ್ಞೂ.
ಇಲ್ಲ, ನಾನೇ ನಮ್ಗೆ ಇನ್ನೊಂದು ಸಲ ಹಂಗೆ ಪ್ರಚಾರ ತೊಗೊಳೋದು ಇದು ಇಲ್ಲಲ್ಲ ರೀ, ಹಂಗೆ ಹಾಕೋದು ಭಾಳ ಕಡಿಮೆ ಸರ್ ನಾನು.
ಇಲ್ಲ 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 ಇಲ್ಲಿ ಪ್ರಚಾರ ನೀವು ಪ್ರಚಾರ ತಗೋತೀರಂತ ಹೇಳ್ತಾ ಇಲ್ಲ ನಾನು.
ಹ್ಞೂ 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 ಸರ್.
ನಮ್ಮ ಯೂಟ್ಯೂಬ್ ಉದ್ದೇಶ ಏನು, ಒಬ್ರು ಒಂದು ಕಡೆ ಕೊಟ್ಟಾರ ಮತ್ತೊಬ್ಬರಿಗೆ ಅದು ತೋರಿಸ್ಬೇಕಲ್ಲ, ಇಲ್ಲಿ ಕೊಟ್ಟಾರ ಅಂತ ಜನ ಅಂಗವಿಕಲರು.
ಹಾಂ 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 ಹಾಂ, ಹೌದು ಸರ್.
ಇಲ್ಲಿ ಪ್ರಚಾರ ಇಂಪಾರ್ಟೆಂಟ್ ಆಗಲ್ಲ. ನಮ್ಮ ಅಂಗವಿಕಲರಿಗೆ ಅಪರೂಪ ಕೊಡೋದೇ ಅಪರೂಪ, ಹೌದಾ?
ಹೌದು ಹೌದು ಸರ್, ಹೌದು ಹೌದು.
ಇಂತಲ್ಲಿ ಕೊಟ್ಟಾರ ಅಂತ ನಮ್ಮಲ್ಲಿ ಪ್ರಸಾರ ಮಾಡಿದಾಗ ನಮ್ಮ ಯೂಟ್ಯೂಬ್ ವಿಡಿಯೋ ನೋಡಿ ಎಷ್ಟೋ ಜನ ಪಂಚಾಯತಿ PDOಗಳಿಗೆ ಕೇಳಕತ್ತಾರೆ ಈಗ, ಸರ್ ಇಂಥಲ್ಲಿ ಈ ಥರ ಕೊಡ್ತಾ ಇದ್ದಾರ, ನೀವು ಯಾಕೆ ಕೊಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹ್ಞೂ ಸರ.
ಆ ಉದ್ದೇಶ ನಮ್ಮದು. ಈ ನಮ್ಮ ಯೂಟ್ಯೂಬ್ನಿಂದ ಜಾಗೃತಿ ಮೂಡಿಸೋದು ಉದ್ದೇಶ ಇದೆ ನಮ್ಮದು.
ಓ,
ಬೇರೆ ಏನೋ ಇಲ್ಲಿ ಅಲ್ಲ, ಪ್ರಚಾರ ಕೊಡೋದು ಪ್ರಚಾರ ಮಾಡೋದಲ್ಲ, ನಮ್ಮ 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 ಕೆಲಸ ಅದು ಅಲ್ಲ.
ಇರಲಿ ಸರ, ಒಳ್ಳೇದು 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 ಸರ್, ಒಳ್ಳೇದು ಒಳ್ಳೇದು ಒಳ್ಳೇದು. ಹಾಂ ಹಾಂ, ಹೌದು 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 ಸರ್.
ಏನು ನಮ್ಮವ್ರಿಗೆ ಕೊಡೋದೇ ಭಾಳ ಅಪರೂಪ. ಕೊಡೋದು ಎಲ್ಲಿ ಕೊಟ್ಟಾರ, ಎಲ್ಲಿ ಕೊಟ್ಟರೆ ತೋರ್ಸಪ್ಪ ಅನ್ನೋದು ಭಾಳ ಪ್ರಶ್ನೆ ಬರ್ತದೆ.
ಹೌದು ರೀ
ಅಧಿಕಾರಿಗಳು ಅದೇ ಪ್ರಶ್ನೆ ಮಾಡ್ತಾರೆ, ಹೌದಾ?
ಹೌದು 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 ಸರ್.
ಹಾಂ, ಅದಕ್ಕೆ ನಮ್ಮ ಇಂಥವ್ರ ಕಾರ್ಯಕ್ರಮ ಇಂಥಲ್ಲಿ ಕೊಟ್ಟಾರ ಅಂತೇಳಿ ನಾವೇ ವಿಡಿಯೋದಲ್ಲಿ ಬಂತಂದ್ರೆ ಈ ವಿಡಿಯೋ ತೋರಿಸಿ ಎಷ್ಟೋ ಜನ VRWಗಳು ಮತ್ತು VRW ಬಿಡ್ರಿ, ಜನಸಾಮಾನ್ಯ ಅಂಗವಿಕಲರು ಹೋಗಿ ಪಂಚಾಯತಿಗೆ ಕೊಟ್ಟಾರ, ಮಷಿನ್ ಕೊಟ್ಟಾರ, ಇಸ್ತ್ರಿ ಕೊಟ್ಟಾರ, ಬೇರೆ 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 ಎಲ್ಲೆಲ್ಲ ಬೇರೆ ವಿಡಿಯೋ ನೋಡ್ರಿ ನಮ್ದು ಭಾಳ ಕಡೆ ಬೆಂಗಳೂರ್ದಾಗೆಲ್ಲ ವಾಟರ್ ಬೆಡ್ ಸಹಿತ ಕೊಟ್ಟಾರ, ಬೆಡ್ ಮನ್ಕೊಳಕ್ ಬೆಡ್.
ಹಾಂ, ಹೌದು ಹೌದು ಸರ್. ಬೇರೆ ಕಡೆ ಕೊಟ್ರ ಸರ್?
ಅದನ್ನೇ ಅದಕ್ಕೆ ನಾನು ನಮ್ಮ ದೇಶ ಅದು ಇರೋದ್ರಿಂದ ನಿಮ್ಗೆ ಕೇಳ್ತಾ ಇದ್ದೀನಿ, ಪ್ರಚಾರ ಬೇಕಿಲ್ಲ ನಮಗೆ ಇಲ್ಲಿ.
ಇಲ್ಲ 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 ಇಲ್ಲ, ಆಯ್ತು ಆಯ್ತು ಸರ್, ಏನು ತಪ್ಪಲ್ಲ ರೀ, ಹಾಕ್ತೇನೆ ಸರ್, ಅದೇನು ಸಮಸ್ಯೆ ಇಲ್ಲ.
ಹ್ಞೂ.
ಆಗ ನಿಮ್ಗೇನು ಬೇಕು ಹೇಳಿ ಸರ್, ನಾನು ಕೊಡ್ತೀನಿ.
ಅಲ್ಲಲ್ಲ, ಈ ಪೇಪರ್ ಕಟಿಂಗ್ಸ್ ಹಾಕ್ರಿ ಎಲ್ಲ ಎಲ್ಲ ಆಮೇಲೆ ಎಲ್ಲ ಇದ್ರಾಗೆಲ್ಲ ಬಂದದ. ಬಟ್ ಅಲ್ಲಿ ಫೋಟೋ ವಿಡಿಯೋಗಳೆಲ್ಲ ನಿಮ್ಮ ಹತ್ರ ಇದ್ದವ್ರು ಈ ನಂಬರ್ಗೆ ಹಾಕ್ರಿ ವಾಟ್ಸಪ್ಪಿಗೆ.
ಇದೇ ನಂಬರ್ಗೆ ಹಾಕೋದಾ ಸರ್?
ಹಾಂ, ಇದೇ number, YouTube number, WhatsApp number ಇದೆ. ಮತ್ತು ನಿಮ್ಮ ಹೆಸರು ಪೂರಾ ಹಾಕ್ರಿ, ಏನಿದ್ದೀರಿ ಹಾಕ್ರಿ. ಅಬ್ದುಲ್ ಕಲಾಂ.
ಸರ್ ಹಾಕ್ತೀನಿ ನೋಡಿರಿ ಸರ್, ಹಾಕ್ತೀನಿ ಸರ್.
ಹಾಂ, ಇಲ್ಲ ಇಲ್ಲ, ಹಾಕ್ರಿ ಸರ್, ಹಾಕ್ರಿ. ನಾವು ಅವೇರ್ನೆಸ್ ಮಾಡೋಣ, ಕಾರ್ಯಕ್ರಮ ಮತ್ತೊಬ್ಬರಿಗೆ ತಿಳಿಸ್ಕೊಡೋಣ, ಆಯಿತಾ?
ಹ್ಞೂ ಹ್ಞೂ ಹ್ಞೂ, Okay sir.